ಜೈ ಶ್ರೀರಾಮ್. ಬಂಧುಗಳೇ, ನಾನು ನಿಮ್ಮ ಸತೀಶ್, ಮುಲ್ಬಾಗಲ್ ತಾಲೂಕಿನ BJP OBC ಅಧ್ಯಕ್ಷ. ಇವತ್ತು ಇಡೀ ಪ್ರಪಂಚದಲ್ಲೇ ಅಯೋಧ್ಯೆ ರಾಮ ಮಂದಿರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ, ಇಡೀ ಅಯೋಧ್ಯೆಯ ರಾಮಲಲ್ಲನ ದರ್ಶನ ಪಡಿಬೇಕಾದ್ರೆ ನನ್ನ ಒಂದು ಸೇವೆ ಇರಬೇಕು ಅನ್ನೋ ಮನೋಭಾವದಿಂದ ಇವತ್ತು ಈ ಒಂದು ಚಿಕ್ಕ ವಿಡಿಯೋ ಮುಖಾಂತರ ನನ್ನ ಒಂದು ಸೇವೆಯನ್ನ ತಿಳಿಸ್ಕೊಡ್ಬೇಕು ಅಂತೇಳಿ ನಾನು ಇಷ್ಟಪಡ್ತೀನಿ. ನಮ್ಮ ಮುಲ್ಬಾಗಲ್ ತಾಲೂಕಿನ ಅಯೋಧ್ಯೆ ರಾಮ ಮಂದಿರಕ್ಕೆ ಆಗ ಕರಸೇವಕರಾಗಿ ಯಾರ್ಯಾರು ಅವರ ಪ್ರಾಣವನ್ನು ಲೆಕ್ಕಿಸದೆ ಹೋಗಿ ಕರಸೇವಕರಾಗಿ ಹೋಗಿ ಅಯೋಧ್ಯೆಯ ರಾಮ ಮಂದಿರಗೋಸ್ಕರ ಶ್ರಮಪಟ್ಟಿದ್ದಾರೆ, ಅಂತ ಹಿರಿಯರಿಗೆ, ಕರಸೇವಕರಿಗೆ, ಮುಲ್ಬಾಗಿಲು ತಾಲೂಕಿನ ಕರಸೇವಕರಿಗಾಗಿ ಅವರು ಅಯೋಧ್ಯೆ ಹೋಗ್ಬೇಕಾದ್ರೆ ನನ್ನ ಕಡೆಯಿಂದ ಆ ಒಂದು ಕರಸೇವಕರಿಗೆ ಒಂದು ಹಣದ ಮುಖಾಂತರ ಎಲ್ಲ ಕರಸೇವಕರು, ಮುಲ್ಬಾಗಲ್ ತಾಲೂಕಲ್ಲಿ ಎಷ್ಟು ಜನ ಕರಸೇವಕರಿದ್ದಾರೆ ಅಷ್ಟು ಜನನು ಅಯೋಧ್ಯೆಗೆ ಹೋಗ್ಬೇಕಾದ್ರೆ ನನ್ನ ಕಡೆಯಿಂದ ಅವರಿಗೆ ಒಂದು ಸಹಾಯಧನ ಮಾಡಬೇಕು ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಈ ಒಂದು ಮುಖಾಂತರ, ಈ ಒಂದು ವಿಡಿಯೋ ಮುಖಾಂತರ ನಾನು ಮುಲ್ಬಾಗಲ್ ತಾಲೂಕಿನ ನಮ್ಮ ಕರಸೇವಕರಿಗೆ ನನ್ನ ಒಂದು ಚಿಕ್ಕ ಅಳಿಲು ಸೇವೆ, ಅವರ ಒಂದು ಖರ್ಚು ಹೋಗಿ ಬರೋದಕ್ಕೆ ಏನವರು ಖರ್ಚಾಗುತ್ತೆ ಅದನ್ನು ಕೊಡಬೇಕು ಅನ್ನೋದು ನನ್ನ ಇಚ್ಛೆ ಆಗಿದೆ. ಸೊ ಹಾಗಾಗಿ ಜೈ ಶ್ರೀರಾಮ್ ಅಂತ ಹೇಳ್ತಾ, ಇವತ್ತು ಆ ಕರಸೇವಕರೇ ಇಲ್ಲ ಅಂದಿದ್ರೆ ಇವತ್ತು ನಮಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ, ರಾಮಲಲ್ಲನ ಪ್ರತಿಷ್ಠಾಪನೆ ಆಗೋದು ಕಷ್ಟ ಸಾಧ್ಯ. ಸೊ ಹಾಗಾಗಿ ನಾವು ಕರಸೇವಕರಿಗೆ ಒಂದು ಗೌರವ ಕೊಡಬೇಕು, ಅವ್ರನ್ನ ನಾವು ನೆನೆಸ್ಕೋಬೇಕು ಅನ್ನೋದು ನನ್ನ ಒಂದು ಆಸೆ ಆಗಿದೆ. ಯಾರು ಹಿರಿಯ ಕರಸೇವಕರಲ್ಲಿ ಒಂದಷ್ಟು ಜನ ದೈವಾಧೀನರಾಗಿದ್ದಾರೆ, ಅಂಥವರ ಫ್ಯಾಮಿಲಿ ಅಯೋಧ್ಯೆಗೆ ರಾಮಲಲ್ಲನ ದರ್ಶನ ಪಡೆಯೋಕ್ಕೆ ಹೋಗ್ಬೇಕು ಅಂತಂದ್ರೂ ಅವರ ಒಂದು ಫ್ಯಾಮಿಲಿಗೂ ಒಂದು ಸಹಾಯಧನ ಮಾಡಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಸೊ ಹಾಗಾಗಿ ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈ ಬಾರಿ ನಮ್ಮ ದೇಶ ಪ್ರಪಂಚ ಮೆಚ್ಚಿದ ನಾಯಕ ನರೇಂದ್ರ ಮೋದಿ ಅವ್ರನ್ನ ಈ ಒಂದು 2024ರ ಚುನಾವಣೆಯಲ್ಲಿ, ಲೋಕಸಭೆ ಚುನಾವಣೆಯಲ್ಲಿ ಸಹ ನಮ್ಮ ಮೋದಿಯವರಿಗೆ ನಾವು ಮತ ಕೊಟ್ಟು ಅವ್ರನ್ನ ಮತ್ತೆ ನಮ್ಮ ದೇಶದ ಪ್ರಧಾನಿಗಳನ್ನಾಗಿ ಮಾಡಬೇಕು ಅಂತೇಳಿ ಈ ಒಂದು ಮೂಲಕ ನಾನು ನಿಮ್ಮನ್ನೆಲ್ಲಾನು ನಾನು ಕೋರ್ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಹಿಂದ್, ಜೈ ಭಾರತ್ ಮಾತಾ.